ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಬಜೆ ಡ್ಯಾಮ್ ನೋಡ್ಲಿಕ್ಕೆ ಬಂದಿದ್ದೇವೆ. ನೀರು ಫುಲ್ ಆಗಿದೆ ಅಂತ ಎಲ್ಲ ಹೇಳ್ತಿದ್ರು, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹೋಗುವ ಅಂತ ಹೇಳಿ. ಲಾಸ್ಟ್ ಟೈಮ್ ಈ ಕಡೆಯಿಂದ ಬರುವಾಗ ಬಿಟ್ಟಿರಲಿಲ್ಲ ನಮಗೆ ಅಲ್ಲಿ ಹೋಗಲಿಕ್ಕೆ. ಅದು ಇವರಿಗೀಗ ನೆನಪಿಲ್ಲ ಏನ, ಪುನಃ ಇಲ್ಲೇ ಕರ್ಕೊಂಡು ಬಂದಿದ್ದಾರೆ. ನೋಡಿ ಬಜೆ ಡ್ಯಾಮ್, ಓ ಇಲ್ಲೂ ಇದೆ ಬಜೆ ಡ್ಯಾಮ್. ಬಜೆ ಡ್ಯಾಮ್ ನೀರು ತುಂಬಿ ತುಳುಕ್ತಾ ಉಂಟು. ನೀರತ್ರ ಹೋಗುದು ಹೇಳಿದ್ರೆ ಭಯ ಆಗ್ತದೆ ಮಾರ್ರೆ. ನಾನು ಇವರ ಟೀ ಶರ್ಟ್ ಇಟ್ಕೊಂಡು ಹೋದದ್ದು ಗಟ್ಟಿ, ಎಲ್ಲಾದ್ರೂ ಬಿದ್ದರೆ ಸಪೋರ್ಟಿಗೆ.
ಅವ್ರು ಕುತ್ಕೊಂಡು ಹೋಗೋ ಬಿಸಿಲು. ನಂಗೆ ಬಿಡಿ, ನನ್ನ ಒಳ್ಳೆ ಬರ್ತದೆ ಅದು ಇಲ್ಲಿ.
ನಾನಿಲ್ಲಿ ಒಂದೇ ಕಡೆ ನಿಂತೆಲ್ಲ ವೀಡಿಯೋ ತೆಗಿತಾ ಇದ್ದೇನೆ. ಅವರು ನನ್ನನ್ನು ಬಿಟ್ಟು ಆಚೆ ಈಚೆ ಆಚೆ ಈಚೆ ತಿರುಗಾಡ್ತಿದ್ದಾರೆ. ನನಗೆ ಮೊದಲೇ ನೀರಿದೆ ಹೇಳಿದರೆ ಸ್ವಲ್ಪ ಭಯ. ಅದು ಸಹ ಈ ಸೌಂಡು, ಆ ಗೇಟಿಂದ ನೀರು ಹೊರಗಡೆ ಬರೋದು ಯಾವ ಆದರೂ ನೋಡುವ ಇಂಟ್ರೆಸ್ಟ್ ಮಾರ್ರೆ. ಎಷ್ಟು ಚಂದ ಅಲ್ಲ, ಮಳೆಗಾಲದಲ್ಲೆಲ್ಲ ಗ್ರೀನರಿ ಕಾಣುತ್ತೆ.
ಅಯ್ಯೋ ಮಿತ್ರ, ಎಷ್ಟು ಹೊತ್ತಾಗಿದೆ ನೋಡು. ರಾಜ ಬೀದಿಗಳೆಲ್ಲ ಜನಸಂಚಾರವಿಲ್ಲವಾಗಿ.
ಈ ಮಳೆಗಾಲದಲ್ಲೆಲ್ಲ ಡ್ರೈ ಫಿಶ್ ಸಾರು ತಿನ್ನಲಿಕ್ಕೆ ಭಾರಿ ರುಚಿ ಆಗ್ತದೆ ಆಯ್ತಾ. ಅದಕ್ಕೆ ನಾನೀಗ ಫಿಶ್ ಮಾರ್ಕೆಟಿಗೆ ಹೊರಟೆ, ಡ್ರೈ ಫಿಶ್ ತಗೊಳ್ಳುವ ಅಂತ. ಹಾಂ,
ನಿಂಗೂ ಅವ್ರು ಬರ್ತದೆ. ಹ್ಞೂ.
ರಾಶಿ ಇತ್ತಾಯ್ತಾ, ಆದರೆ ತುಂಬ ಕಾಸ್ಟ್ಲಿ. ಬಂಗಡೆಗೆಲ್ಲ ಮುನ್ನೂರು ರೂಪಾಯಿ ಅಂತೆ. ಮುನ್ನೂರು ರೂಪಾಯಲ್ಲಿ ಒಂದು ನಾಲ್ಕು ಬರ್ಬೋದು ಬಂಗಡೆ, ದೊಡ್ಡ ದೊಡ್ಡದು. ನಾವು ಡ್ರೈ ಫಿಶ್ ತಗೊಂಡೆವು ಮೂರು ಬಗೆದ್ದು. ಗಾಡಿ ಇದೆ ಹಿಂದಿಂದ. ಯಾರು ಮರ ಬ್ಲಾಕ್ ಮಾಡೋದಿತ್ತು? ಕಲ್ಸಂಕ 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 ಹೋಗುವ ಮೆಲ್ಲ. ಹೋಗ್ಬೇಕಾದ್ರೆ ಅಕ್ಕಿನ ನೆನೆಸಿಟ್ಟಿದ್ದೆ ಗಟ್ಟಿ ಮಾಡುವ ಅಂತ ಹೇಳಿ, ಬಾಳೆ ಎಲೆದು ಗಟ್ಟಿ. ಹಾಗೆ ರಾತ್ರಿಗೀಗ ಡ್ರೈ ಫಿಶ್ ಸಾರು ಮತ್ತು ಬಾಳೆ ಎಲೆದು ಗಟ್ಟಿ ಮಾಡ್ತಾ ಇದ್ದೇನೆ.
ಆಗಿತ್ತು ಇವತ್ತಿನ ಲಾಗ್. ನೋಡಿ, ಇವತ್ತಿನ ಲಾಗಲ್ಲಿ ಬಜೆ ಡ್ಯಾಮಿಗೆ ಹೋದೆ, ಫಿಶ್ ಮಾರ್ಕೆಟಿಗೆ ಹೋದೆ, ಅದೇ ರೀತಿ ಮನೆಗೆ ಬಂದು ಡ್ರೈ ಫಿಶ್ ಸಾರೊಟ್ಟಿಗೆ ಗಟ್ಟಿ ಕೂಡ ತಿಂದೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಕಮೆಂಟ್ ಕೊಡಿ, ಲೈಕ್ ಕೊಡಿ. ಹಾಗೆ ಇನ್ನು ಸಿಗುವ ನಾಳೆಯ ಲಾಗಲ್ಲಿ. ಅಲ್ಲಿ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.